ಏನು ಶುಂಠಿ ಜಿಂಜರ್ ವಾಷಿಂಗ್ ಸೆಂಟರ್ ಇಂದ ಏನು ನೀರು ಹರಿದು ಕಬಿನಿ ಜಲಾಶಯ ಕಲುಷಿತ ಆಗ್ತಾಯಿದೆ ಅಂತೇಳಿ ಮಾಧ್ಯಮಗಳು ವರದಿಯನ್ನು ಬಿತ್ತರಿಸಿತ್ತು. ಇದರ ಮುಂದೆ ಏನು ಪುರಸಭೆ ಅಧಿಕಾರಿ ಏನು ಸುರೇಶ್ರವರು ಮಾಹಿತಿಯನ್ನು ಹೇಳಿಕೆಯನ್ನು ಕೊಟ್ಟಿದ್ದರು. ಎಲ್ಲೋ ಒಂದು ಕಡೆ ಇವಾಗ ಪುರಸಭೆ ಅಧಿಕಾರಿ ಸುರೇಶ್ರವರ ಮೇಲೆ ಒಂದು ಅನುಮಾನ ಮೂಡೋ ರೀತಿಯಲ್ಲಿ ಇವತ್ತಿನ ಕೆಲಸಗಳು ನಡೀತಾ ಇದೆ. ಯಾಕೆಂದರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿನಿಂದ ಏನು ಪುರಸಭೆ ಅಧಿಕಾರಿಗೆ ಪುರಸಭೆ ವ್ಯಾಪ್ತಿಗೆ ಬರೋದ್ರಿಂದ ನೀವೇ ಆ ಶುಂಠಿ ಜಿಂಜರ್ ವಾಷಿಂಗ್ ಸೆಂಟರ್ಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಅಂತೇಳಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಏನು ಪತ್ರದ ವ್ಯವಹಾರವನ್ನು ಮಾಡಿದ್ದಾರೆ. ಹಾಗಾದರೂ ಕೂಡ 7 ದಿನಗಳಲ್ಲಿ ಅದನ್ನು ಮುಚ್ಚಿ ಅಂದರೂ ಕೂಡ ಏನು ಪುರಸಭೆ ಅಧಿಕಾರಿಗಳು ಮೌನವನ್ನು ವಹಿಸಿದ್ದಾರೆ. ಈ ಹಿಂದೆ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ ಅಂತ ನಾವು ಮೊದಲಿಂದನೂ ಹೇಳ್ತಾ ಇದ್ದೋ. ಎಲ್ಲ ಒಂದು ಕಡೆ ಮಾಧ್ಯಮಗಳಿಗೆ ದಾರಿ ತಪ್ಪಿಸುವಂಥ ಕೆಲಸವನ್ನು ಪುರಸಭೆ ಮುಖ್ಯಾಧಿಕಾರಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದರ ವಿರುದ್ಧ ಸೂಕ್ತ ತನಿಖೆಯನ್ನು ನಡೆಸಿ ಏನು ಇವಾಗ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು 7 ದಿನಗಳಲ್ಲಿ ಮುಚ್ಚಿ ಅಂತ ಹೇಳಿದ್ದಾರೆ. ಆದರೂ ಕೂಡ 20 ದಿನ ಕಳೆದೋಗಿದೆ. ಆದರೂ ಕೂಡ ರಾತ್ರಿ ಸಮಯದಲ್ಲಿ ಈ ಫ್ಯಾಕ್ಟ್ರಿಗಳು ಓಡ್ತಾ ಇದ್ದಾವೆ, ಕಲುಷಿತ ನೀರು ಹೋಗಿ ಸೇರ್ತಾ ಇದೆ. ದಯವಿಟ್ಟು ಇದರ ವಿರುದ್ಧ ಏನು ಜಿಲ್ಲಾಧಿಕಾರಿಗಳು ಹಾಗೂ ಏನು ತಾಲೂಕು ಆಡಳಿತ ಏನು ಇದ್ರ ಬಗ್ಗೆ ಒಂದು ಕ್ರಮವನ್ನು ಜರುಗಿಸಿ ಪುರಸಭೆ ಅಧಿಕಾರಿಗಳು ಮಾಡಿರೋ ಒಂದು ತಪ್ಪಿನಿಂದ ಈ ಮತ್ತೆ ಈ ಶುಂಠಿ ಜಿಂಜರ್ ವಾಷಿಂಗ್ ಸೆಂಟರ್ಗಳು ನಡೀತೇವೆ ಅಂತ ಹೇಳ್ತಾ ಇದ್ದೀವಿ. ಪುರಸಭೆ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಕಣ್ಣ ಮುಚ್ಚಾಲೆ ಆಟ ಆಡ್ತಿರೋದನ್ನ ದಯವಿಟ್ಟು ಮೇಲಧಿಕಾರಿಗಳು ತನಿಖೆ ನಡೆಸಿ ಅವರ ವಿರುದ್ಧ ಶಿಸ್ತು ಕ್ರಮವನ್ನು ಜರುಗಿಸಬೇಕು ಅಂತ ಕೇಳ್ಕೊತೀನಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.